ನಮಸ್ಕಾರ ವೀಕ್ಷಕರೇ.
ಇಲ್ಲ, ನಮಸ್ಕಾರ.
ಸೊ rajashekar ಅವರು ಲಾಸ್ಟ್ ಒಂದು ವಿಡಿಯೋದಲ್ಲಿ ಅವರು ಪುರುಷರ ಒಂದು ಲೈಂಗಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಮಾತಾಡಿದ್ರು. ಸೊ ಸಾಮಾನ್ಯವಾಗಿ ಜನರಲಾಗಿ ಒಂದಷ್ಟು ಪ್ರಶ್ನೆ ಅವರಿಗೆ, ಈಗ ಈ ಥರ ಕೇಸುಗಳು ಸಾಮಾನ್ಯವಾಗಿ ನಮಗೆ ಈ ಲೈಂಗಿಕ ಸಮಸ್ಯೆಗೆ ಸಂಬಂಧಪಟ್ಟಂತೆ ತುಂಬಾ ಕಾಲ್ಸ್ಗಳು ಹೊರಗಡೆ ಸಾಕಷ್ಟು ಜನಕ್ಕೆ ಈಗ ಆ ಥರದ ಸಮಸ್ಯೆಗಳಿದೆ ಅಂತ ಆ ಫೀಡ್ಬ್ಯಾಕ್ ಬರುತ್ತೆ.
ಸಾಕಷ್ಟಿದ್ದಾವೆ. ಹ್ಞೂ,
ನಿಮಗೆ ಫೋನುಗಳು ಯಾವ ಥರ ಬರ್ತವೆ, ಇದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಏಜ್ನವರು ಫೋನ್ಗಳು ಮಾಡ್ತಾರೆ ನಿಮಗೆ?
ಸಾಮಾನ್ಯವಾಗಿ ಒಂದು 20ರಿಂದ 50 ವರ್ಷದವರೆಗೂ ಮಾಡ್ತಾರೆ ಜನ.
20 ವರ್ಷದ ಹುಡುಗರು ಕೂಡ ಮಾಡ್ತಾರೆ.
ಹಾಂ, 20 ವರ್ಷದ. ಯಾಕಂದರೆ ಈಗಿನ ಜನಾಂಗದಲ್ಲಿ ಅವು ಕೆಟ್ಟ ಕೆಟ್ಟ ವಿಡಿಯೋಗಳು ನೋಡಿ ಕೆಲವೊಂದು ಹುಡುಗರು ತಮ್ಮ ಕೈಯಿಂದ ಹಸ್ತಪ್ರಯೋಗ ಮಾಡಿಬಿಡ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಮುಂದೆ ಲಗ್ನ ಆದ ನಂತರ ಅದನ್ನು ಟೈಮಿಂಗ್ ಬರೋಲ್ಲ, ಸರಿಯಾಗಿ ಸ್ಟ್ಯಾಂಡ್ ಆಗಲ್ಲ, ನಿಮ್ಮರ ದೌರ್ಬಲ್ಯ, ಶೀಘ್ರಸ್ಖಲನ ಇಂಥ ಸಮಸ್ಯೆಗಳು ಅವರಲ್ಲಿ ಕಾಡ್ತವೆ.
ಹ್ಞೂ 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 ಹ್ಞೂ.
ಆಗ ಫೋನ್ ಹಚ್ತಾರೆ ನಮಗೆ ಅದೇ ಅಂತ. ಅದಕ್ಕೆ ಚೆನ್ನಾಗಿದೆ.
ಸೊ ಏಜ್ ಆದವ್ರಿಗೆ ಯಾವ ಥರ ಸಮಸ್ಯೆ?
ಏಜ್ ಆದವ್ರಿಗೆ ನೋಡಿ ಶುಗರ್ ಬಂದಿರುತ್ತೆ, ಸ್ವಲ್ಪ ಟೈಮಿಂಗು ನಿರ್ಮೂಲ ದೌರ್ಬಲ್ಯ ಸಮಸ್ಯೆ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಮದ್ಯಪಾನ ಮಾಡಿರ್ತಾರೆ, ಸಿಗರೇಟು, ಗುಟ್ಕಾ ಇವೆಲ್ಲ ಮಾಡಿ ಸ್ವಲ್ಪ ಅಶಕ್ತತನ ಬಂದು ಅವರಲ್ಲಿ ಟೈಮಿಂಗ್ ಎಂಬುದು ಕಡಿಮೆ ಆಗಿರುತ್ತೆ.
ಹ್ಞೂ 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 ಹ್ಞೂ
ಮತ್ತು ವೀಕ್ನೆಸ್ಸು, ನಮ್ಮ ಹತ್ರ ಸಿಗೋ ಔಷಧಿಯಿಂದ ಅವರಿಗೆ ಸಪ್ತಧಾತುಗಳು ವೃದ್ಧಿ ಆಗ್ತವೆ, ಮತ್ತು ಶಕ್ತಿ ಬರುತ್ತೆ, ಚೈತನ್ಯ ಬರುತ್ತೆ, ಹುರುಪು ಬರುತ್ತೆ, ಸರಿಯಾಗಿ ಗಡಸ್ತನ ಬರುತ್ತೆ, ಟೈಮಿಂಗ್ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ. ಸೊ ಈಗ ಕಾಮನ್ನಾಗಿ ನಾನು ಕೇಳ್ತೀನಿ ಪ್ರಶ್ನೆಗಳು. ಈಗ ಸಾಮಾನ್ಯವಾಗಿ ಪುರುಷರು ಈ ಒಂದು ಲೈಂಗಿಕ ಕ್ರಿಯೆಗಳನ್ನ ಯಾವ ಒಂದು ಅಂದರೆ ಎಷ್ಟು ದಿನಗಳಿಗೆ ಒಂದ್ಸರಿ ಬಳಸಿದ್ರೆ ಒಳ್ಳೆಯದು?
ಹ್ಞೂ ಹ್ಞೂ
ಇಲ್ಲಾಂದರೆ ಈಗ ಮದುವೆಗಳಾಗಿರ್ತಾರೆ ಕೆಲವರು, ಈಗ ಮಾಮೂಲಿ ಆಸ್ಪತ್ರೆಗಳಲ್ಲಿ ಕೆಲವೊಂದಷ್ಟು ಹೊರಗಡೆ ಬೇರೆದೇ ವಯಾಗ್ರ ಆಗ್ಬೋದು, ಈ ಥರದ್ದು ಕೆಲವೊಂದು ಮೆಡಿಸನ್ಗಳು ಸಿಗ್ತವೆ.
ಹ್ಞೂ ಹ್ಞೂ
ಸೊ ಅವೆಲ್ಲ ಓವರಾಗಿ ಯೂಸ್ ಮಾಡಿ ಡ್ಯಾಮೇಜ್ಗಳಾಗಿರುವಂಥ ಕೇಸ್ಗಳು ಕಾಣಿಸ್ತದೆ.
ಹಾಂ,
ಸೊ ಅವು ಹೆಲ್ತ್ ಕೂಡ ಡ್ಯಾಮೇಜ್ ವೀಕ್ ಆಗಿಬಿಡ್ತಾರೋ ಏನೋ ಅಂತ.
ಹೌದು.
ಸೊ ಆರೋಗ್ಯವಾಗಿ ಇರುವಂಥ ವ್ಯಕ್ತಿಗಳು ಎಷ್ಟು ದಿನಕ್ಕೊಂದ್ಸರಿ ಈ ಒಂದು ಲೈಂಗಿಕ ಕ್ರಿಯೆ ನಡೆಸೋದು ಒಳ್ಳೆಯದು?
ಹಾಂ, ಆಗ್ಬೋದು, ವಾರದಲ್ಲಿ 2-3 ಸಲ ಆಗ್ಬೋದು.
ಹ್ಞೂ ಹ್ಞೂ ಅಲ್ಲ, ಈ ಔಷಧಿಗಳನ್ನ ನಮಗೆ ಯೂಸ್ ಮಾಡಿದ್ಮೇಲೆ ಓಕೆ, ಆ ಔಷಧಿಯಿಂದ ಮೈಯಲ್ಲಿ ಶಕ್ತಿ ಬರುತ್ತೆ ಅಂತ ಅನ್ಕೊಳ್ಳೋಣ.
ಹಾಂ ಹಾಂ, ಶಕ್ತಿ ಬರುತ್ತೆ.
ಇದು ಇಲ್ಲದೇನೆ ಔಷಧಿನೇ ತೊಗೊಳ್ದೇನೆ ಜನರಲಾಗಿ ಯಾಕೆ ಈ ಥರ ನಷ್ಟ ಆಗ್ತಾರೆ, ಹೆಲ್ತ್ ಹಾಳಾಗುತ್ತೆ, ವೀಕ್ ಆಗ್ತಾರೆ?
ಹಾಂ,
ಸೊ ಇದು ಓವರ್ ಆಗಿದಾಗ ಹಿಂಗಾಗುತ್ತಾ, ಇಲ್ಲ ಇದರಲ್ಲಿ ಲಿಮಿಟ್ ಇರಬೇಕಾ?
ಲಿಮಿಟ್ ಇರ್ಬೇಕು ಸರ್.
ಹ್ಞೂ
ವಾರದಲ್ಲಿ 2-3 ಸಲ ಆದರೆ ಪರವಾಗಿಲ್ಲ.
ಹ್ಞೂ
ಅದಕ್ಕಿಂತ ಹೆಚ್ಚಿಗೆ ಆದರೆ ಯಾವುದೇ ಆದರೂ ವಿಷ, ಅಮೃತ ಹೆಚ್ಚಿಗೆ ಆದ್ರೂ ಅದನ್ನು ವಿಷ ಆಗುತ್ತೆ.
ಹ್ಞೂ
ಈಗ ವಿಷನೇ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೊಗೊಂಡ್ರೆ ಅದನ್ನು ಔಷಧಿ ಆಗ್ಬೋದು.
ಹ್ಞೂ. ಸಾಮಾನ್ಯವಾಗಿ ಈಗ ನಿಮಗೆ ಬರುವಂಥ ಈ ಕೇಸುಗಳು, ಹಾಂ, ಹ್ಞೂ ಹ್ಞೂ ತುಂಬ ಜನಕ್ಕೆ ಇನ್ನು ಮಕ್ಕಳ ಸಮಸ್ಯೆಗಳಿರ್ತವೆ.
ಅತಿ ಅಮೃತ ವಿಷ ಅಂತ ಹೇಳ್ತಾರಲ್ಲ, ಅತಿ ಆದರೆ ಎಲ್ಲನೂ ವಿಷ. ಹ್ಞೂ
ಏಜ್ಗಳಾಗಿದ್ದರೂ ಕೂಡ ಮದುವೆಗಳಾಗಿ ಆಸ್ಪತ್ರೆಗಳಲ್ಲಿ ಚೆಕ್ ಮಾಡಿದ್ರು ಇಲ್ಲ ಆಯುರ್ವೇದಿಕ್ ಔಷಧಿಗಳು ತೊಗೊಂಡ್ರು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಇನ್ನೂ ಆ ಏಜಿಗೆ ತಕ್ಕಂತೆ ಮಕ್ಕಳು ಆಗಿರಲ್ಲ.
ಹ್ಞೂ
ಇದಕ್ಕೆ ಈ ಔಷಧಿಗಳೇನು ಸಪೋರ್ಟ್ ಮಾಡ್ತಾವ ನಿಮ್ಮ ಹತ್ರ ಇರೋ ಔಷಧಿ?
ಸಪೋರ್ಟ್ ಮಾಡ್ತಾರೆ ಸರ್.
ಹ್ಞೂ
ಈಗ ಸ್ಪರ್ಮ್ ಕೌಂಟ್ ಅಂತ ಕಡಿಮೆ ಇರುತ್ತೆ.
ಹ್ಞೂ
ವೀರ್ಯದಲ್ಲಿ
ಹ್ಞೂ
ವೀರ್ಯ ಕಡಿಮೆ ಉತ್ಪತ್ತಿ ಜಾಸ್ತಿ ಆಗ್ತಿರಲ್ಲ.
ಹ್ಞೂ
ವೀರ್ಯದತ್ವ ಕಡಿಮೆ ಇರುತ್ತೆ ಕೌಂಟ್ಸು.
ಹ್ಞೂ
ಅದನ್ನ ಇದು ಜಾಸ್ತಿ ಮಾಡುತ್ತೆ. ಮತ್ತು ಶಕ್ತಿಯ ಈ ಟೈಮಿಂಗ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ದೇಹದಲ್ಲಿ ಶಕ್ತಿ ಉತ್ಪತ್ತಿ ಆಗುತ್ತೆ.
ಹ್ಞೂ
ಎಲ್ಲ ಇದು ಲೈಂಗಿಕ ಸಮಸ್ಯೆ ಎಲ್ಲನೂ ತೊಂದರೆನ ನಿವಾರಿಸುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಇದು ಎಲ್ಲ ನೀವು ಕೊಟ್ಟು ಯಾರಿಗಾನ ಮಕ್ಕಳ ಸಮಸ್ಯೆ ಇದ್ದವ್ರಿಗೆ ಅವ್ರಿಗೆ ಮಕ್ಕಳಾಗಿರೋದು ಉಂಟಾ?
ಸಾಕಷ್ಟು ಜನಕ್ಕಾಗಿದೆ, ಸಾಕಷ್ಟು ಜನಕ್ಕೆ ಇದೆ.
ಆಗಿದೆ. ಹಾಂ ಹಾಂ.
ಕಾಲ್ ಮಾಡಿ ನನಗೆ ಸರ್ ಒಂದು ಮಗು ಆದರೆ ಸಾಕಂತ ಅಂತ ಇದ್ರು ಒಬ್ಬರು, ಅವರಿಗೆಲ್ಲ ಆಗಿದೆ ಮಕ್ಕಳು.
ಹ್ಞೂ ಹ್ಞೂ. ಎಷ್ಟು ವರ್ಷ ಆಗಿತ್ತು ಅವ್ರದ್ದು? ಅವರು ಉದಾಹರಣೆ ಹೇಳಿ, ಅವ್ರು ಎಷ್ಟು ವರ್ಷ ಆಗಿತ್ತು ಮದುವೆಯಾಗಿ?
ಒಂದು 20 ವರ್ಷ ಆಗಿತ್ತು ಅವ್ರದ್ದು.
20 ವರ್ಷ ಮಕ್ಕಳಿರಲಿಲ್ಲ.
ಹಾಂ,
ಹಾಂ. ಸೊ ಈಗ ಆಗಿದೆ.
ಆಗಿದೆ.
ಹಾಂ ಹಾಂ. ಸೊ ಯಾವ ಏಜಲ್ಲಿ ಇದು ಒಳ್ಳೆಯದು ಯೂಸ್ ಮಾಡೋದು ನಿಮ್ಮ ಔಷಧಿ?
ಈಗ 20ರಿಂದ 60 ವರ್ಷದ ಮಟನೂ ಇದು ನಡೆಯುತ್ತೆ.
ಯೂಸ್ ಮಾಡ್ಬೋದು.
ಹಾಂ, ಮಾಡ್ಬೋದು. ಏನು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಇದು ಒಂದು ಫುಡ್ ಥರ, ಅಂದರೆ ತಿನ್ನೋ ಆಹಾರ ಥರ ಇದು ಕೆಲಸ, ಆಹಾರದ ಥರನೇ ಇದು ಇರುತ್ತೆ.
ಹ್ಞೂ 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 ಹ್ಞೂ. ಓಕೆ.
ಯಾವುದೇ ಅಡ್ಡ ಪರಿಣಾಮ ಇಲ್ಲ,
ಹ್ಞೂ. ಸೊ ಯಾರು ಬೇಕೋ ಬಳಸ್ಬೋದು.
ಬಳಸ್ಬೋದು.
ಹ್ಞೂ. ಈಗ ಒಂದಷ್ಟು ನಿಮಗೆ ಕೇಸ್ಗಳು ಬಂದಿರೋವುಗಳದ್ದು ಯಾವುದಾನ ಒಂದು ಕೇಸು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರದ್ದು ಲೈಫ್ ಹೆಂಗಿತ್ತು, ನೀವು ಕೊಟ್ಟಾದ್ಮೇಲೆ ಯಾವ ಥರ ಚೇಂಜ್ ಆಗಿದೆ, ಫೀಡ್ಬ್ಯಾಕ್ ನಿಮ್ಗೆ ಹೇಳಿರ್ತಾರಲ್ಲ, ಯಾರ್ದಾನ ಒಬ್ರದ್ದು ಉದಾಹರಣೆ ಕೊಟ್ಟು ಹೇಳಿ ಅನುಭವ.
ಹಾಂ ಮಾಡಿದ್ದೀನಿ ಸರ್. ಒಬ್ಬನು ಬಂದು ಹುಡುಗ ಅವನು, ಟೈಮಿಂಗ್ ಸರ್ ಹೀಗಾಗಿದೆ, ಕೈಯಿಂದ ನಾನು ಹಸ್ತಪ್ರಯೋಗ ಮಾಡ್ಕೊಂಡು ಬಿಟ್ಟಿದ್ದೀನಿ, ಚಿಕ್ಕದಾಗಿದೆ, ನನಗೆ ಟೈಮಿಂಗ್ ಸರಿಯಾಗಿ ಆಗ್ತಾಯಿಲ್ಲ, ಆಗುತ್ತಾ ಒಂದು 2 ನಿಮಿಷದಲ್ಲೇ ಶೀಘ್ರ ಸ್ಖಲನ ಆಗಿಬಿಡುತ್ತೆ ಅಂತ ಇದ್ದ.
ಹ್ಞೂ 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 ಹ್ಞೂ
ನಾನು ಅವನಿಗೆ 4 ದಿನಕ್ಕೊಮ್ಮೆ ಫೋನ್ ಮಾಡಿ ಕೇಳ್ತಾಯಿದ್ದೆ ಅವನಿಗೆ, ಆಗಿದೆ ಇಲ್ವಾ, ಆಗಿದೆ ಇಲ್ವಾ, ಕೆಲಸ ಕೊಟ್ಟಿದೆ ಇಲ್ವಾ ಔಷಧಿ ಅಂತ.
ಹ್ಞೂ ಹ್ಞೂ
ಇಲ್ಲ ಸರ್, ಪರವಾಗಿಲ್ಲ ಸರ್, ಚೇಂಜ್ ಆಗ್ತಾಯಿದೆ, ದಿನಕ್ಕೆ ದಿನಕ್ಕೂ ಚೇಂಜ್ ಅನ್ನಿಸ್ತಾ ಇದೆ ಅಂತ ಹೇಳ್ದ ಅವನು.
ಹ್ಞೂ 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 ಹ್ಞೂ
ಇಲ್ಲ ಅಂದರೆ ನಾನು ಮತ್ತೊಂದು ಸ್ಪೆಷಲಾಗಿ ಮಾಡಿ ಕಳ್ಸೋಣ ಅಂತ ಇದ್ದೆ, ನೋಡಪ್ಪ ಮತ್ತೊಂದು ಕಳಿಸ್ತೀನಿ ಔಷಧಿನ, ಆರಾಮಾಗಿದೆ ಇಲ್ಲವಾ ಅಂತ ಹೇಳು ಅಂದೆ.
ಹ್ಞೂ ಹ್ಞೂ
ಇಲ್ಲ ಸರ್, ಪರವಾಗಿಲ್ಲ ಸರ್ ಅಂತ, ಏನು ಬೇಡ, ಇದರಲ್ಲಿ ನಾನು ಆರಾಮಾಗಿದ್ದೀನಿ ಸರ್ ಅಂದ ಅವನು.
ಹ್ಞೂ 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 ಸೊ ಹೆಲ್ಪ್ ಆಗೈತೆ. ಎಷ್ಟು ದಿವಸ ಯೂಸ್ ಮಾಡಿದ್ರು ಅವರು?
ಒಂದು ತಿಂಗಳು ಕೊಟ್ಟಿದ್ದೆ ನಾನು.
ಕಂಟಿನ್ಯೂ ಒಂದು ತಿಂಗಳು ಯೂಸ್ ಮಾಡಿದ್ರಾ?
ಹಾಂ, ಒಂದು ತಿಂಗಳು ಒಳಗಡೆನೇ ಹೇಳಿದ್ದೆ ನಾನು ರಿಸಲ್ಟ್ ಚೇಂಜ್ ಆಗುತ್ತೆ, ದಿನಕ್ಕೆ ದಿನ ದಿನಕ್ಕೆ ದಿನ ಚೇಂಜ್ ಆಗುತ್ತೆ ರಿಸಲ್ಟ್.
ಹಾಂ ಹಾಂ. ಹ್ಞೂ. ಸೊ ಒಂದು ತಿಂಗಳಂತೂ ಯೂಸ್ ಮಾಡಬೇಕು.
ಹಾಂ, ಒಂದು ತಿಂಗಳು ಯೂಸ್ ಮಾಡಬೇಕು,
ಹಾಂ, ರಿಸಲ್ಟ್ ಪಕ್ಕ ಬರುತ್ತೆ.
ಪಕ್ಕ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಸೊ ಒಂದು ಸರಿ ಇದನ್ನು ಯೂಸ್ ಮಾಡಿ ಆದಮೇಲೆ ತಿರ್ಗಾ ಪರ್ಮನೆಂಟಾಗಿ ಅವ್ರ ನಾರ್ಮಲ್ ಲೈಫ್ನ ಯಾವ ಥರ ಆಹಾರ ಇರುತ್ತೋ ಅದನ್ನೇ ಮಾಡ್ಕೊಂಡು ಹೋದ್ರೆ ಆಯಿತಾ, ಇಲ್ಲ ಆಗಾಗ ಈ ಔಷಧಿನ ಬಳಸಬೇಕಾ?
ಹ್ಞೂ ಹಾಂ, ಆಗಾಗ ಅಂದರೆ ಮತ್ತೆ ಹೊಳ್ಳಿ ಬರದೇ ಇರುವಾಗ ಅಂದರೆ ಕೆಲವೊಂದು ಅವ್ರ ದುಶ್ಚಟಗಳಿರ್ತವೆ.
ಹ್ಞೂ ಹ್ಞೂ
ಈಗ ಔಷಧಿ ತೊಗೊಂಡು ನಮ್ಮ ಮದ್ಯಪಾನ ಮಾಡ್ತೀನಿ, ಗುಟ್ಕಾ ತಿಂತೀನಿ, ಬಿಡಿ ಸಿಗರೇಟ್ ಮಾಡ್ತೀನಿ ಅಂದರೆ ಅದು ವ್ಯರ್ಥ.
ಹ್ಞೂ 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 ಹ್ಞೂ
ಅವಕ್ಕೆ ಈ ಕೆಲವೊಂದು ಬಿಡಬೇಕು, ಮತ್ತು ಔಷಧಿ ತೊಗೋಬಾರ್ದಂದರೆ ಕೆಲವೊಂದು ಅದು ಎಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಸ್ಟಾಪ್ ಮಾಡಿ ಕೆಲವೊಂದು ಹಾಲು, ತುಪ್ಪ ಇಂಥವು ವಿಟಮಿನ್ಸ್ ಫುಡ್ನ ತಿಂತಾ ಹೋಗಬೇಕು, ಯಾವುದೇ ಸಮಸ್ಯೆ ಬರೋದಿಲ್ಲ ಆಮೇಲೆ.
ಹ್ಞೂ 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 ಹ್ಞೂ. ಸೊ ಇವಾಗ ನೀವು ಹೇಳಿ, ಸಾಮಾನ್ಯವಾಗಿ ಈ ಔಷಧಿಯನ್ನು ತೊಗೊಬೇಕಾದಾಗ ಪಥ್ಯೆ ನೀವೀಗ ಹೇಳಿದ್ರಿ, ಯಾವೆಲ್ಲ ಆಹಾರ ತಿನ್ನಬೇಕು, ಯಾವ ತಿನ್ನಬಾರ್ದು, ಏನು ಆಹಾರ ಸೇವನೆ ಮಾಡಬೇಕಾಗ್ತದೆ ಈ ಔಷಧಿ ತೊಗೊಬೇಕಾದಾಗ?
ಹ್ಞೂ ಹ್ಞೂ ಈ ಔಷಧಿ ತೊಗೊಬೇಕಾದ್ರೆ ಹುಳಿ, ಉಪ್ಪು, ಖಾರ
ಹ್ಞೂ ಹ್ಞೂ
ಕಡಿಮೆ ತಿನ್ನಬೇಕು.
ಹ್ಞೂ ಹ್ಞೂ ಹ್ಞೂ.
ಹುಳಿ ತಿನ್ನೋದ್ರಿಂದ ವೀರ್ಯ ತಿಳಿ ಆಗಿಬಿಡುತ್ತೆ.
ಓಕೆ, ಹುಳಿ ಹುಳಿ ತಿನ್ನಬಾರ್ದಾ?
ಹಾಂ, ಹುಳಿ, ಹಾಂ, ಹುಳಿ, ಲಿಂಬೆಹಣ್ಣು, ಇದು ಹುಣಸೆ ಹಣ್ಣಿನ ಸಾರು, ಮತ್ತು ಟಮಾಟಿ ಸಾರು, ಇವುಗಳನ್ನ ಭಾಳ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ತಿನ್ನೋವರೆಗೂ, ಇದು ನಮ್ಮ ಔಷಧಿ ತಗೊಳ್ಳೋವರೆಗೂ, ಆಮೇಲೆ ತಿನ್ಬೋದು.
ಹ್ಞೂ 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 ಹ್ಞೂ. ಆಮೇಲೆ ತಿನ್ಬೋದು. ಈ ಔಷಧಿಗೆ ಅದು ಎಫೆಕ್ಟ್ ಆಗುತ್ತೆ.
ಹಾಂ, ಇದು ವೀರ್ಯ ಗಟ್ಟಿ ಆಗುತ್ತೆ. ನಮ್ಮ ಔಷಧಿ ತೊಗೊಳಿಂದ್ರ ಗಟ್ಟಿ ಆಗುತ್ತೆ.
ಹ್ಞೂ.
ಅದು ಹುಳಿ, ಉಪ್ಪು, ಖಾರ ಅಂದರೆ ಅದು ಸ್ವಲ್ಪ ತಿಳಿ ಮಾಡುತ್ತೆ ವೀರ್ಯ.
ಹಾಂ, ಹೌದಾ?
ಹ್ಞೂ
ಸೊ ಅದು ಸ್ಟ್ರೆಂತ್ ಇರಲ್ಲ ಅವಾಗ, ವೀಕ್ ಆಗುತ್ತೆ.
ಹಾಂ, ಈಗ ನೋಡಿ, ಹಾಂ, ಹೆಂಗಂದರೆ ಈಗ ನೀರಿನ ಬಾಟ್ಲಿ ಬೂಸ್ ತೆಗೆದ ತಕ್ಷಣ ನಾವು ಹಿಂಗಾಗ್ತೇವೆ, ನೀರು ಬೇಗ ಬಿದ್ದುಬಿಡುತ್ತಲ್ವ.
ಹ್ಞೂ ಹ್ಞೂ ಹ್ಞೂ. ಹೌದು,
ಅದೇ ಜೇನಿನ ಬಾಟ್ಲಿ ಆದರೆ
ನಿಧಾನಕ್ಕೆ ಹೋಗುತ್ತೆ.
ಹಾಂ ಹಾಂ ಒಂದು ಅದು ಖಾಲಿ ಆಗ್ಬೇಕಾದ್ರೆ ಎಷ್ಟು ಒಂದು 3-4 ನಿಮಿಷ ಆದರೂ ಇಡ್ಬೋದು.
ಹೌದು, ಮಂದ ಇರುತ್ತೆ. ಹ್ಞೂ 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 ಹ್ಞೂ.
ಹಾಗೆ ಇದು ವೀರ್ಯ, ಮನುಷ್ಯನ ದೇಹದಲ್ಲಿ ವೀರ್ಯ ಅಂದರೆ ಅದು ತುಂಬ ಇಂಪಾರ್ಟೆಂಟು, ಮಹತ್ವದ್ದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ಇನ್ಯಾವೆಲ್ಲ ಆಹಾರ ತಿನ್ನೋದು ಬೇಡ?
ಈಗ ಕಬ್ಬಿನಲ್ಲಿ ಕಬ್ಬಿರುತ್ತೆ, ಕಬ್ಬಿನಲ್ಲಿ ರಸ ಇರುತ್ತೆ, ಅದು ಗಟ್ಟಿಯಾಗಿ ನಿಲ್ಲುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ರಸ ತೆಗೆದ್ರೆ ಸಿಪ್ಪೆ ಬಿದ್ದಂಗೆ ಬಿದ್ದು ಬೀಳುತ್ತಲ್ವ, ಹಾಗೆ ಮನುಷ್ಯ ವೀರ್ಯ ಇದ್ದರೆ ಗಟ್ಟಿಯಾಗಿರ್ತಾನೆ,
ಹ್ಞೂ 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 ಹ್ಞೂ. ಸೊ ವೀರ್ಯ ಕಾಪಾಡ್ಕೋಬೇಕು.
ಕಾಪಾಡ್ಕೋಬೇಕು. ಈಗ ವಯಸ್ಸಿನ ಹುಡುಗರು ಏನು ಮಾಡ್ತಾರೆ ಅಂದರೆ ಹಾಳು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ. ಸೊ ಇವಾಗ ಈ ಮೊಬೈಲ್ಗಳಾಗ್ಬೋದು, ಬೇರೆ ಬೇರೆ ಒಂದಷ್ಟು ಚಟಗಳು ಅವ್ರದ್ದು ಜೀವನ ಹಾಳಾಗ್ತದೆ.
ಚಟಗಳು, ಬ್ಯಾಡ್ ಹ್ಯಾಬಿಟ್ಸು, ಮದ್ಯಪಾನ, ಬಿಡಿ, ಸಿಗರೇಟು, ಗುಟ್ಕಾ ಇವೆಲ್ಲ ತಿಂದು ಹಾಳಾಗ್ತಾ ಇದ್ದಾರೆ ಯುವಕರು.
ಹ್ಞೂ ಹ್ಞೂ. ಸೊ ಯಾವೆಲ್ಲ ಬೆಸ್ಟ್ ಆಹಾರ ಇದ್ರ ಜೊತೆಯಲ್ಲಿ ಸೇವನೆ ಮಾಡೋದ್ರಿಂದ ಸೊ ಇಮ್ಯುನಿಟಿ ಪವರ್ ಆಗ್ಬೋದು, ಯೂರಿಯದ್ದು ಪವರ್ ಆಗ್ಬೋದು, ರೈಸ್ ಆಗುತ್ತೆ.
ಹಾಂ,
ಯಾವೆಲ್ಲ ಉತ್ತಮವಾದ ಆಹಾರ ನೀವು ಸಜೆಷನ್ ಏನು ಮಾಡ್ತೀರಾ?
ಉತ್ತಮವಾದ ಆಹಾರ ಅಂದರೆ ತುಪ್ಪ.
ಹ್ಞೂ.
ಇದು ಭೂಲೋಕದ ಅಮೃತ, ಇದು ತುಪ್ಪ.
ತುಪ್ಪ, ಹಸುವಿನ ತುಪ್ಪ.
ಸ್ಪಾಟಾಗಿ ಕೆಲಸ ಮಾಡುತ್ತೆ ಅದು.
ಹಸುವಿನ ತುಪ್ಪನ ಜೇನುತುಪ್ಪನ?
ಇದು ಹಸುವಿನ ತುಪ್ಪ, ಹಸುವಿಂದಾದ್ರೂ ಆಗಿರ್ಬೋದು, ಎಮ್ಮೆ ಅಂತ ಆದರೂ ಆಗಿರ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಭಾಳ ಇದು ಸಪ್ತಧಾತುಗಳನ್ನು ಇದು ಮಾಡುತ್ತೆ, ವೃದ್ಧಿ ಮಾಡುತ್ತೆ.
ಹ್ಞೂ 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 ಹ್ಞೂ. ತುಪ್ಪ.
ಭಾಳ ಬೇಗ ಕೆಲಸ ಮಾಡುತ್ತೆ ಅದು. ಇದು ತೊಗೊಂಡೆ ಅಂದ್ರೆ ನಾ ಸ್ಟಾರ್ಟ್ ಇವತ್ತಿಂದ ಕೆಲಸ ಅದ್ರದ್ದು.
ಹ್ಞೂ. ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತ ಹೇಳ್ತಾರೆ.
ಸಾಲ ಮಾಡೋದ್ರೆ ತುಪ್ಪ ತಿನ್ನಂತ ಹೇಳ್ತಾರಲ್ಲ. ಹಾಂ ಹಾಂ
ಸೊ ಹಂಗೆ ಇದು ತುಪ್ಪ ತಿನ್ನೋದು ಒಳ್ಳೇದೈತೆ ಆರೋಗ್ಯಕ್ಕೆ.
ಹಾಂ. ಅದು ತುಪ್ಪ ಸಾಲ ಮಾಡಿ ಆದರೂ ತುಪ್ಪ ತಿನ್ನಿ ಯಾಕಂತಾರೆ ಅಂದರೆ, ತುಪ್ಪ ಅಂಥ ಶಕ್ತಿ ಬರುತ್ತೆ, ಅಂಥ ಶಕ್ತಿ ಯುಕ್ತಿ ಬರುತ್ತೆ, ಬುದ್ಧಿನೂ ಬೆಳೆಯುತ್ತೆ ಅದರಿಂದ, ಮೇಧಸ್ಸು.
ಹ್ಞೂ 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 ಹ್ಞೂ. ಸೊ ತುಪ್ಪ ಒಳ್ಳೇದು ಮತ್ತು ಆರೋಗ್ಯಕ್ಕೆ.
ಹಾಂ,
ಹ್ಞೂ. ಸೊ ಈ ಆಹಾರನ ನಿಮ್ಮ ಒಂದು ಔಷಧಿನ ತೊಗೊಂಡಾದಮೇಲೆ ಒಂದು ತಿಂಗಳಲ್ಲಿ ರಿಸಲ್ಟ್ ಸಿಕ್ಬಿಡುತ್ತೆ.
ಸಿಗುತ್ತೆ.
ಆಮೇಲೆ ಕೂಡ ಅವರು ಆಹಾರ ಪಥ್ಯ ಇರಬೇಕು ಅಂದರೆ ಯಾವ ಥರ ನೀವು ಒಳ್ಳೆಯ ಆಹಾರ ಅಂತ ಹೇಳ್ತೀರಾ?
ಒಳ್ಳೆಯ ಆಹಾರ ಅಂದರೆ ಹಾಲು ಮತ್ತು ತುಪ್ಪ, ಇವನ್ನ ಹೆಚ್ಚಾಗಿ ಬಳಸಬೇಕು.
ಹ್ಞೂ ಹ್ಞೂ. ಜೀವನದಲ್ಲಿ ಆಹಾರದಲ್ಲಿ ಅದು ಇರಬೇಕು.
ಹಾಂ ಹಾಂ. ಮತ್ತು ಇದು ಕಾಯಿಪಲ್ಯದಲ್ಲಿ ಬಂದು ನುಗ್ಗೆಕಾಯಿ ಸಾಂಬಾರು ಬಳಸಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನು ತಿಂತಾ ಹೋದರೆ ಗಟ್ಟಿಮುಟ್ಟಾಗಿರುತ್ತೆ, ಎಲ್ಲ ವಿಟಮಿನ್ಸ್ ಸಿಗ್ತವೆ.
ಹ್ಞೂ ಹ್ಞೂ
ವಿಟಮಿನ್ಸ್ ಕೊರತೆ ಅಂದರೂ ಕೆಲವೊಂದು ಪುರುಷರಿಗೆ ಕಡಿಮೆ ಆಗುತ್ತೆ, ಅಶಕ್ತತನ
ಹ್ಞೂ. ಯಾವೆಲ್ಲ ವಿಟಮಿನ್ಸು ಇದಕ್ಕೆ ಅಂದರೆ ಈ ವಿಟಮಿನ್ಸ್ ರೈಸ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಔಷಧಿ ಯಾವೆಲ್ಲ ವಿಟಮಿನ್ಸ್ನ ರೈಸ್ ಮಾಡುತ್ತೆ ಅದು?
ಎಲ್ಲನೂ. ಈಗ ಐರನ್ ಆಗಿರ್ಬೋದು, ಕ್ಯಾಲ್ಸಿಯಮ್ ಆಗಿರ್ಬೋದು, ಎಲ್ಲನೂ
ಹ್ಞೂ ಹ್ಞೂ. ಸೊ ಎಲ್ಲ ಮನುಷ್ಯನಿಗೆ ಯಾವೆಲ್ಲ ವಿಟಮಿನ್ಸ್ ಬೇಕೋ ಆ ವಿಟಮಿನ್ಸ್ನ ಸಪ್ಲೈ ಮಾಡುತ್ತೆ.
ಯಾವುದ್ಯಾವ ಬೇಕು ಇಲ್ಲಿ ಎಲ್ಲ ಸಪ್ಲೈ ಮಾಡುತ್ತೆ,
ಓಕೆ, ಒಂದು ತಿಂಗಳು ತೊಗೊಳ್ಳೇಬೇಕು.
ತಗೊಳ್ಬೇಕು.
ಸೊ ಒಂದು ಚೂರ್ಣ ಹೊಟ್ಟೆಗೆ, ಅದಾದಮೇಲೆ ಲೇಹ.
ಹಾಂ, ಅದೇ ಒಂದು ಚೂರ್ಣ, ಲೇಹನೂ ಮಾಡ್ತೀನಿ ಅಥವಾ ಚೂರ್ಣ, ಯಾವುದಾದ್ರೂ ಒಂದು.
ಹ್ಞೂ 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 ಹ್ಞೂ
ಚೂರ್ಣ ಆದರೆ ಹಾಲಿನಲ್ಲಿ ಹಾಕ್ಕೊಂಡು ಕುಡಿಬೇಕು, ಲೇಹ ಆದರೆ ತಿಂದುಬಿಟ್ಟು ಹಾಲು ಕುಡಿಬೇಕು ಒಂದು ಗ್ಲಾಸು.
ಹ್ಞೂ ಹ್ಞೂ. ಸೊ ಇದನ್ನು ಮಾಡ್ಕೋಬೇಕು ರೆಗ್ಯುಲರಾಗಿ ಬೆಳಗ್ಗೆ ಸಂಜೆ ಊಟಕ್ಕೆ ಬಿಫೋರಾ?
ಮಾಡಬೇಕು. ಹಾಂ, ಖಾಲಿ ಹೊಟ್ಟೆಲಿಂದ ತಿನ್ನಬೇಕು ಇದನ್ನು.
ಹ್ಞೂ ಹ್ಞೂ. ಖಾಲಿ ಹೊಟ್ಟೆಲಿ ತೊಗೊಂಡಾಗ ಅದು ಪರಿಣಾಮ ಚೆನ್ನಾಗಿರುತ್ತೆ.
ಹಾಂ ಸರ್.
ಓಕೆ. ಸೊ ವೀಕ್ಷಕರೇ, rajashekar ಅವರು ಸೊ ಈ ಒಂದು ಪುರುಷರ ಒಂದು ಲೈಂಗಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ದೇಹದಲ್ಲಿ ಆರೋಗ್ಯವಾಗಿ ಇಲ್ಲದೇ ಇರೋ ಒಂದು ಅನಾರೋಗ್ಯ ಸಮಸ್ಯೆಗಳನ್ನ ಈ ಒಂದು ಔಷಧಿಗಳ ಮುಖಾಂತರ ಅವರು ಪರಿಹಾರಗಳು ಕೊಡ್ತಾವ್ರೆ. ತುಂಬ ಜನ ತೊಗೊಂಡು ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಮಾಹಿತಿ ಬೇಕಂದರೆ ಅವ್ರ ನಂಬರ್ ಕೊಟ್ಟಿರ್ತೀವಿ, ಫೋನ್ ಹಚ್ಚಿ ಮಾತಾಡ್ಕೋಬೋದು. ಯಾರಿಗೆಲ್ಲ ಈ ಔಷಧಿ ಬೇಕಾಗಿರುತ್ತೆ ಅವ್ರು ಕೊರಿಯರ್ ಮಾಡ್ತಾರೆ, ಯೂಸ್ ಮಾಡ್ಕೋಬೋದು. ಸೊ ಏನು ಸೈಡ್ ಎಫೆಕ್ಟ್ ಇಲ್ಲ. ಸೊ ಹೆಲ್ತಿ ಫುಡ್ಡು ಎಲ್ಲ ಗಿಡಮೂಲಿಕೆಗಳಿಗೆ ಸಂಬಂಧಪಟ್ಟಿದ್ದೆ, ನ್ಯಾಚುರಲ್ ಔಷಧಿ. ಸೊ ಇದನ್ನು ಬಳಸ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಸಮಸ್ಯೆಗಳು ಇದ್ದೋರು ಮಾತ್ರ ಸಂಪರ್ಕಕ್ಕೆ ಮಾಡಿ. ಇದು ಜನರಲ್ಲಾಗೂ ತೊಗೋಬೋದು ಅಂತ ಹೇಳಿದ್ದಾರೆ. ಯಾರು ಬೇಕೋ ಅಂದರೆ ಲೈಂಗಿಕ ಸಮಸ್ಯೆಗಳು ಇದ್ದೋರೇ ಅಂತಲ್ಲ, ದೇಹದಲ್ಲಿ ನಿಶಕ್ತಿ ಯಾರಿಗಿರುತ್ತೋ ಅವ್ರು ಯೂಸ್ ಮಾಡಿದ್ರೆ ದೇಹಕ್ಕೆ ಬೇಕಾಗಿರೋ ಶಕ್ತಿನ ತುಂಬುತ್ತೆ ಅಂತ ಹೇಳ್ತಾವ್ರೆ.
ಜನರಲ್ ಅಥವಾ.
ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಾನು ಮುಂದೆನೂ ಕೂಡ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.